ಮತ್ತು ಕಾರ್ಣಿಕ 10 ವರ್ಷದಿಂದ ಹೇಳಿದ್ದನ್ನು ಇವತ್ತು ಹೇಳ್ತಾರೆ, ಇವತ್ತು ಹೇಳಿದ್ದನ್ನು ಮುಂದಿನ ವರ್ಷ ಹೇಳ್ತಾರೆ ಅಂತಕ್ಕಂಥದ್ದು ಏನು ಭಕ್ತರಲ್ಲಿ ಗೊಂದಲ ಐತಲ್ಲ, ಅದು ತಪ್ಪು ಕಲ್ಪನೆ. ಕಾರ್ಣಿಕವನ್ನು ನುಡಿತಕ್ಕಂಥ ರಾಮಣ್ಣನವರಿಗೆ ಅಲ್ಲಿ ಕುಂದ್ರಲಿಕ್ಕೆ ಸರಿಯಾಗಿ ವ್ಯವಸ್ಥೆ ಇಲ್ಲ, ಜನರಿಗೆ ಮೂಲಭೂತ ಸೌಕರ್ಯಗಳು ಇನ್ನೂ ಇಲ್ಲ ಇಲ್ಲಿ. ಇವತ್ತು ಕಾರ್ಣಿಕ ಮಹತ್ವವನ್ನು ಇಟ್ಕೊಂಡು ಸುಮಾರು 15ರಿಂದ 20 ಲಕ್ಷ ಜನ ಮೈಲಾರದಲ್ಲಿ ಸೇರ್ತಾರೆ ನಿಜನೇ. ಆ ಕಾರ್ಣಿಕ goravajja ಎಲ್ಲದನಂತ ಹುಡುಕ್ಯಂತ ಬರ್ತಾರೆ ಭಕ್ತರು, ಕಾಣಂಗೇ ಇಲ್ಲ. 11 ದಿನ ಬರೇ ನೀರು ಭಂಡಾರ, ಅದನ್ನು ಬಿಟ್ಟರೆ ಆಹಾರವನ್ನು ಯಾವತ್ತೂ ಸೇವಿಸಂಗಿಲ್ಲ. ಕಾರ್ಣಿಕ goravajja ಯಾವ ಕಡೆ ಬೀಳ್ತಾನಲ್ಲ ಕಾಣಿಕೆ ಹೇಳಿ, ಆ ಕಡೆನೇ ಮಳೆ ಬೆಳೆ ಚೆನ್ನಾಗಿ ಆಗ್ತೈತಿ ಅನ್ನೋ ಭಾವ ಭಕ್ತಿಯಿಂದ ಮಾತಾಡ್ತಕ್ಕಂಥ.
ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಮೈಲಾರ ಗ್ರಾಮವು ಶ್ರೀ ಮೈಲಾರ ಲಿಂಗೇಶ್ವರನ ದೇವಸ್ಥಾನದ ಕಾರ್ಣಿಕದ ನುಡಿಗಾಗಿ ಬಹು ಪ್ರಾಮುಖ್ಯತೆಯನ್ನು ಪಡೆದಿದೆ. ಗ್ವಾರಪ್ಪಜ್ಜನ ಕಾರ್ಣಿಕದ ನುಡಿಗಾಗಿ ಇಡೀ ಪ್ರಪಂಚವೇ ಕಾದು ಕುಳಿತಿರುತ್ತೆ. ಅಂತಹ ಕಾರ್ಣಿಕ ಹೇಳುವ ಕಾರ್ಣಿಕ ವಂಶದ ರಾಮಪ್ಪಜ್ಜನವರು ಕಾರ್ಣಿಕೋತ್ಸವಕ್ಕೆ ಹೇಗೆ ತಯಾರಿ ಮಾಡ್ತಾರೆ ಹಾಗೂ ಅವರಿಗೆ ಸರ್ಕಾರದಿಂದ ವ್ಯವಸ್ಥಿತವಾಗಿ ಸಿಗಬೇಕಾದ ಕೆಲವು ಸವಲತ್ತುಗಳು ಸಿಕ್ಕಿಲ್ಲ, ಅವು ಯಾವುವು ಅಂತ ಅವರ ಕುಟುಂಬದವರು ಅದರ ಬಗ್ಗೆ ಏನು ಹೇಳ್ತಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ.
ಸರ್, ನನ್ನ ಹೆಸರು ಮಂಜುನಾಥ್ ಬಿಳಿಚೋಡ್ ಅಂತ, ನಾನು ಟೀಚರು. ಗೊರವಯ್ಯನವರು ನನಗೆ ಮಾವರಾಗಬೇಕು. ಸರ್, ನಾನಿಲ್ಲಿ ಸುಮಾರು 25-30 ವರ್ಷಗಳಿಂದ ನಮ್ಮ ಮಾವರ ಮನೆತನ ಆಗಿರ್ತಕ್ಕಂಥ ಶ್ರೀ ಕಾರ್ಣಿಕದ ಮನೆತನ ಭಾಳ ಅದ್ಭುತವಾಗಿ ಶ್ರೀ ಮೈಲಾರಲಿಂಗೇಶ್ವರನ ಸೇವೆಯನ್ನು ಮಾಡ್ತಾಯಿದ್ದಾರೆ. ನಾನು ಸಹ ಮೈಲಾರಲಿಂಗೇಶ್ವರನ ಭಕ್ತನಾಗಿದ್ದು ನಾನು ಇಲ್ಲಿಯ ವಾತಾವರಣವನ್ನು ನೋಡ್ತಾ ಇದ್ದೀನಿ. ನಮ್ಮ ಮಾವನವರಾಗಿರ್ತಕ್ಕಂಥವ್ರು ಶ್ರೀ ರಾಮಣ್ಣ ಗೊರಜ್ಜನವರು ಸುಮಾರು 9 ವರ್ಷಗಳಿಂದ ಶ್ರೀ ಮೈಲಾರಲಿಂಗೇಶ್ವರನ ಸ್ವರೂಪವಾಗಿ ಕಾಯ ವಾಚ ಮನಸ್ಸದಿಂದ ಬಹಳ ಭಕ್ತಿಯಿಂದ ಸೇವೆಯನ್ನು ಮಾಡ್ತಾಯಿದ್ದಾರೆ. ನಾನು ಭಾಳ ಹತ್ತಿರದಿಂದ ನೋಡ್ತಾ ಇದ್ದೇನೆ. 11 ದಿನ ಉಪವಾಸ ಹೇಗಿರುತ್ತಂದ್ರೆ, ಬೆಳಗ್ಗೆ 5 ಗಂಟೆಗೆ ಶ್ರೀ ಮೈಲಾರಲಿಂಗೇಶ್ವರನ ಕಾಯಕ ಪ್ರಾರಂಭವಾಯಿತಂದರೆ ರಾತ್ರಿ 10 ಗಂಟೆ ತನಕ ಕಾರ್ಣಿಕ ಮಂಡಳಿ ಆಗಿರ್ಬೋದು, ದೇವಸ್ಥಾನದಲ್ಲಿ ಗರ್ಭಗುಡಿಯಲ್ಲಿ ಕಾಯಕ ಆಗಿರ್ಬೋದು, ಭಾಳ ಭಕ್ತಿ ಭಾವದಿಂದ. ಕೆಲವೊಬ್ಬರು ಭಕ್ತರಲ್ಲಿ ನಾನು ಕೇಳ್ತಾ ಇರ್ತೀನಿ, ಸಾಕ್ಷಾತ್ ಶ್ರೀ ಮೈಲಾರಲಿಂಗೇಶ್ವರನ ನೋಡಿದಂತೆ ಆಗುತ್ತೆ, ಆ ರೀತಿಯಾಗಿ ಅವರು ಕಾಯಕವನ್ನು ಇವತ್ತು ಮಾಡ್ತಾ ಇದ್ದಾರೆ. ಸೊ ಹಿಂದೆನೂ ಸಹ ಅದೇ ರೀತಿಯಾಗಿ ಮಾಡ್ಕೊತ ಬಂದರು. ಸುಮಾರು ನಮ್ಮ ಅಜ್ಜರು ಹೇಳ್ತಾ ಇರೋದ್ರಿಂದ ನೋಡಿದರೆ ಸುಮಾರು 100-150 ವರ್ಷಗಳಿಂದ ಇವ್ರ ಮನೆತನದಿಂದಲೇ ಶ್ರೀ ಮೈಲಾರಲಿಂಗೇಶ್ವರನ ಕಾಣಿಕವನ್ನು ನುಡಿತಕ್ಕಂಥ ಒಂದು ಅವಕಾಶ ಸಿಕ್ಕಿರ್ತಕ್ಕಂಥದ್ದು ಭಾಗ್ಯ, ಸೌಭಾಗ್ಯ ಅದು. ಆದರೆ ದುರ್ದೈವವಶಾತ್ ಅವರಿಗೆ ಒಂದು ವ್ಯವಸ್ಥಿತವಾದ ಮನೆಯಾಗಿರಲಿ, ಆಸ್ತಿಯಾಗಿರಲಿ ಏನೂ ಇಲ್ಲ. ಭಕ್ತರ ಆಶ್ರಯನೇ ಅವ್ರ ಜೀವನ.
ಸರ್ಕಾರದಿಂದ ಇಂಥ ಲಕ್ಷಾಂತರ ಜನ ಭಕ್ತಾದಿಗಳು ಕರ್ನಾಟಕ, ಮಹಾರಾಷ್ಟ್ರ ಆಗಿರ್ಬೋದು, ತಮಿಳ್ನಾಡು ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ಇಷ್ಟೆಲ್ಲ ಭಕ್ತರು ಸೇರ್ತಾ ಇದ್ದಾರೆ. ಸೊ ಅವರಿಗೆ ಒಂದು ವ್ಯವಸ್ಥಿತವಾದ ಸರ್ಕಾರದಿಂದ ಆಗಿರ್ಬೋದು, ದೇವಸ್ಥಾನದಿಂದ ಆಗಿರ್ಬೋದು, ಅವ್ರಿಗೇನೋ ಒಂದು ಜೀವನವನ್ನು ಮಾಡಲಿಕ್ಕೆ ಮೂಲಭೂತ ಸೌಕರ್ಯಗಳು ಇಲ್ಲ, ಸಂಪನ್ಮೂಲ ಕ್ರೋಢೀಕರಣವೂ ಇಲ್ಲ. ಅದು ಹಿಂಗೆ ಭಕ್ತರ ಮನೆಗೆ ಹೋಗಬೇಕು, ಅವ್ರು ಏನು ಕೊಡ್ತಾರೆ, ಅವ್ರೇನು ಯಾವುದೇ ರೀತಿಯಾಗಿರ್ತಕ್ಕಂಥ ಹೀಗೆ ಕೊಡಿ ಹಾಗೆ ಕೊಡಿ ಅನ್ನೋಂಗಿಲ್ಲ. ಭಂಡಾರ ಹಚ್ತಾರೆ, ಅವ್ರೇನು ಭಕ್ತಿಯಿಂದ ಕೊಡ್ತಾರೆ, ಸೊ ಅದರಲ್ಲೇ ಜೀವನವನ್ನು ಮಾಡ್ತಾಯಿದ್ದಾರೆ. ಸೊ ಅದು ಅವ್ರಿಗೊಂದು ವ್ಯವಸ್ಥೆ ಆಗಬೇಕು. ಒಂದು ನಾವು ಕೆಲವೊಂದು ದೇವಸ್ಥಾನಗಳಲ್ಲಿ ನೋಡ್ತಿರ್ತೀವಿ, ಎಷ್ಟೊಂದು ವ್ಯವಸ್ಥೆಯನ್ನು ಕೊಟ್ಟಿರ್ತಾರೆ ದೇವಸ್ಥಾನದ ಕಾಯಕವನ್ನು ಮಾಡ್ತಕ್ಕಂಥವ್ರಿಗೆ. ಇವ್ರಿಗೆ ಆದ ಯಾವುದೇ ರೀತಿಯಾಗಿರ್ತಕ್ಕಂಥ ಮೂಲಗಳು ಇಲ್ಲ. ಸೊ ಅದೊಂದು ನಾವು ಒಬ್ಬ ಭಕ್ತನಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಕ್ಕಂಥದ್ದು, ಅವರಿಗೆ ಸರ್ಕಾರದಿಂದ ಆಗಿರ್ಬೋದು ಅಥವಾ ದೇವಸ್ಥಾನದಿಂದ ಆಗಿರ್ಬೋದು, ಅವ್ರಿಗೊಂದು ಮನೆ ಸೌಕರ್ಯ ಆಗಿರ್ಬೋದು, ಅವರಿಗೆ ಜೀವನಕ್ಕೆ ಸೌಕರ್ಯ ಆಗಿರ್ಬೋದು. ನಾವು ಭಕ್ತರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ಮೈಲಾರದ ಒಂದು ಮಹಿಮೆಯನ್ನು ನೋಡಿದಾಗ ನಿಜವಾಗಿ ಭಾಳ ಖುಷಿ ಅನಿಸುತ್ತೆ. ಇಂತಹ ಪುಣ್ಯಕ್ಷೇತ್ರದಲ್ಲಿ ಕಾರ್ಣಿಕವನ್ನು ನುಡಿತಕ್ಕಂಥ ಅವಕಾಶ ಅವರಿಗೆ ದೊರೆತಿರ್ತಕ್ಕಂಥದ್ದು ಯಾವ ಜನ್ಮದ ಪುಣ್ಯನೇನೋ ಅದಕ್ಕೆ ತಕ್ಕಂತೆ ಅವರು ಕಾಯಕವನ್ನು ನಾವು ನೋಡ್ತಾ ಇದ್ದೀನಿ. 11 ದಿನ ಯಾವುದೇ ರೀತಿಯಾಗಿರ್ತಕ್ಕಂಥ ಆಹಾರವನ್ನು ಸೇವಿಸಂಗಿಲ್ಲ ಅವರು. ಕೇವಲ ಬರೀ ನೀರು, ತುಂಬಿದ ಕೊಡೋದು ನೀರು, ಭಂಡಾರ, ಇದನ್ನು ಹೊರತುಪಡಿಸಿದರೆ ಒನ್ ಟೈಮು ಕಾಫಿಯನ್ನು ಕುಡಿತಕ್ಕಂಥದ್ದನ್ನು ಮಾತ್ರ ನಾನು ಕಣ್ಣಾರೆ ಭಾಳ ಹತ್ತಿರದಿಂದ ನೋಡಿರ್ತಕ್ಕಂಥ ಭಕ್ತ ನಾನು. ಹಾಗಾಗಿ ಭಾಳ ಕಾಯಕದಿಂದ ಭಕ್ತಿಯಿಂದ ಸೇವೆಯನ್ನು ಮಾಡ್ತಾರೆ. ಮತ್ತು ಕಾರ್ಣಿಕ 10 ವರ್ಷದಿಂದ ಹೇಳಿದ್ದನ್ನು ಇವತ್ತು ಹೇಳ್ತಾರೆ, ಇವತ್ತು ಹೇಳಿದ್ದನ್ನು ಮುಂದಿನ ವರ್ಷ ಹೇಳ್ತಾರೆ ಅಂತಕ್ಕಂಥದ್ದೇನು ಭಕ್ತರಲ್ಲಿ ಗೊಂದಲ ಐತಲ್ಲ, ಅದು ತಪ್ಪು ಕಲ್ಪನೆ. ನಾವು ಹತ್ತಿರದಿಂದ ನೋಡ್ತಾ ಇರ್ತೀವಲ್ಲ, ಅವ್ರು ಒಟ್ಟ ನಿರಂಬಳ, ಏನೂ ಮಾತಾಡೋಂಗಿಲ್ಲ ಅವರು. ನಾವು ಮಾತಾಡ್ಸಿದ್ರು ಸಹ ಮಾತಾಡೋಂಗಿಲ್ಲ. ಏನು ನಾವು ದೇವಸ್ಥಾನದಿಂದ ಕಾಣಿಕೆ ಮಳ್ಳಿ ಕರ್ಕೊಂಡು ಹೋಗ್ತೀವಲ್ಲ ಬೆಳಗ್ಗೆ, ಅಲ್ಲಿ ರಾಕ್ಷಸ ಸಂಹಾರ ಆದ ನಂತರ ಒಂದು ಸಣ್ಣ ಕಟ್ಟಿ ಬರುತ್ತೆ, ಆ ಕಟ್ಟಿಗೆ ಬಂದು ಕುಂದಿರ್ತಾರೆ. ಇವತ್ತಿಗೆ ಸಹ ಅಲ್ಲಿ ಒಂದು ಸೌಕರ್ಯ ಇಲ್ಲ ವ್ಯವಸ್ಥಿತವಾಗಿ. ಆ ಕಟ್ಟೆ ಒಂದು ಚಿಕ್ಕದಾಗಿದೆ, ಕೂತ್ಕೊಳಕ್ಕೆ ಸರಿಯಾಗಿ ವ್ಯವಸ್ಥೆ ಇಲ್ಲ, ಗೊರವಯ್ಯನೇ ಕಾಣಂಗಿಲ್ಲ ಅಲ್ಲಿ. ಕಾಣದ ರೀತಿಯಲ್ಲಿ ನೋಡ್ಕೊಂಡಿರ್ತಕ್ಕಂಥ ಒಂದು ಎತ್ತರವಾಗಿ ವಿಶಾಲವಾಗಿ ಒಂದು 30-40 ಅಡಿ ಅಗಲ ಇರ್ತಕ್ಕಂಥದ್ದು ಒಂದು ಕಟ್ಟೆಯನ್ನು ಮಾಡಿ ಭಕ್ತರಿಗೆ ಕಾಣಲಿಕ್ಕೆ ವ್ಯವಸ್ಥೆ ಅದೊಂದಿಲ್ಲ ಅಲ್ಲಿ, ಅದೊಂದು ಆಗಬೇಕಾಗಿದೆ, ಅದೊಂದು ದೊಡ್ಡ ಕೊರಗು. ಇಂಥ ಲಕ್ಷಾಂತರ ಭಕ್ತರಿದ್ರು ಸಹ ಕಾರ್ಣಿಕವನ್ನು ನುಡಿತಕ್ಕಂಥ ರಾಮಣ್ಣನವರಿಗೆ ಅಲ್ಲಿ ಕುಂದ್ರಲಿಕ್ಕೆ ಸರಿಯಾಗಿ ವ್ಯವಸ್ಥೆ ಇಲ್ಲ. ಕಟ್ಟೆಗ ಇಲ್ಲಿ ಕಾಣಿಕ ಮಳ್ಳಿ ಕೆಳಭಾಗದಲ್ಲಿ ಕಾಣಿಕೆ ಹೇಳೋ ದಿನ ಏನು ಕುಂದಿರ್ತಾರಲ್ಲ ಆ ಜಾಗದ ಸ್ಥಳದಲ್ಲಿ, ಸೊ ಅದು ಒಂದು ವ್ಯವಸ್ಥೆ ಆಗಬೇಕು. ನಂತರ 11 ದಿನ ಬರೇ ನೀರು ಭಂಡಾರ, ಅದನ್ನು ಬಿಟ್ಟರೆ ಆಹಾರವನ್ನು ಯಾವತ್ತೂ ಸೇವಿಸೋಂಗಿಲ್ಲ. ಈ ಕಾರ್ಣಿಕ ರಿಪೀಟ್ ಆಗುತ್ತಂತ ಏನು ಸಂದೇಶ, ತಪ್ಪು ಸಂದೇಶ ಇದೆಲ್ಲ, ಅದೆಲ್ಲ ಸುಳ್ಳು. ಅವರು ಅವತ್ತು ಮೈಲಾರಲಿಂಗಪ್ಪ ಏನು ನುಡಿ ವ್ಯಾಖ್ಯೆ ಕೊಡ್ತಾನಲ್ಲ ಅದನ್ನೇ ನುಡಿಯೋದು ಅವರು. ಅದನ್ನು ಯಾರು ಪದ ಜೋಡಣೆ ಮಾಡಿಕೊಡೋದಾಗಿರಲಿ ಅಥವಾ ಇನ್ನೊಬ್ಬರು ಯಾರ್ದಾರ ಗುರುಗಳು ಆಶೀರ್ವಾದ ಮಾಡ್ತಾರ, ನಾನು ಹೇಳ್ಕೊಟ್ಟದ್ದನ್ನು ಹೇಳ್ಕೊಡ್ತಾರ ಅನ್ನೋದು ಅದೆಲ್ಲ ತಪ್ಪು ಕಲ್ಪನೆ, ಅದು ತಪ್ಪು ಸಂದೇಶ. ಶ್ರೀ ಮೈಲಾರಲಿಂಗಪ್ಪನ ವಾಕ್ಯ ಏನು ಶ್ರೀ ರಾಮಣ್ಣನ ಆ ಶರೀರದಲ್ಲಿ ಕೊಡ್ತಾನಲ್ಲ ಅದೇ ನುಡಿಯನ್ನು ನುಡಿತಕ್ಕಂಥದ್ದು. ಉದಾಹರಣೆಗೆ ಈ ವರ್ಷದ ನಾನು ಹೇಳ್ತೀನಿ ನಿಮಗೆ, ಅಂಬಲಿ ಹಳಸಿತ್ತು ಕಂಬಳಿ ಬೀಸಿತಲೆ ಪರಾಕ್. ಅರ್ಥಾತ್ ಬೆಳೆಗಳು ನಾವು ಬಿತ್ತನೆ ಮಾಡಿ ಸುಮಾರು ಒಂದು ತಿಂಗಳಲ್ಲೇ ಕೆಲವೊಂದು ಕಡೆ ಏನಾಯ್ತಂದರೆ ನಾಶ ಆಯ್ತು, ಅಂದರೆ ಕೊಳತೋಯ್ತು, ನಾರ್ತದು, ಅಂದರೆ ಮಳೆ ಹೆಚ್ಚಾಗಿ ತಿಂಗ್ಳುಗಂಟ್ಲೆ ಹಿಡ್ಕೊಂಡು, ಅದು ಒಂದು ಸಂದೇಶ. ಕಂಬಳಿ ಬೀಸಿ ತಲೆಯ ಪರಾಕ್, ಇವತ್ತು ಈ ರಾಜ್ಯದ ಹಾಲುಮತ ಸಮಾಜದ ವ್ಯಕ್ತಿ ಈ ರಾಜ್ಯದ ಮುಖ್ಯಮಂತ್ರಿ ಅದು ಕಂಬಳಿ ಬೀಸಿ ತಲೆ ಪರಾಕ್. ಇದು ಸತ್ಯ, 100ಕ್ಕೆ 100 ಸತ್ಯ. ಕಾರ್ಣಿಕ ಏನಿದಾವಲ್ಲ ಪ್ರತಿಯೊಂದು ಕಾಣಿಕೆಗಳನ್ನು ತೆಗೆದುಕೊಳ್ಳಿ ನೀವು, ದೇವರ ಸ್ವರೂಪದಲ್ಲಿ ಏನು ಹೇಳಿರ್ದಾನಲ್ಲ ರಾಮಣ್ಣನವರು, ಅವೆಲ್ಲವೂ ಸತ್ಯ ಆಗಿದಾವೆ. ಜನರಲ್ಲಿ ಏನು ಮಾಡ್ತಾಯಿದಾರೆ ಕೆಲವೊಬ್ಬರು ತಪ್ಪು ಸಂದೇಶಗಳನ್ನು ಕೊಡ್ತಕ್ಕಂಥದ್ದು, ಅದನ್ನು ಯಾರು ನಂಬಾರ್ದು. ಮೈಲಾರಲಿಂಗೇಶ್ವರನ ವಾಣಿ ಏನಿದೆ ಅಲ್ಲ ಅದನ್ನು ಕೊಟ್ಟಿರ್ತಕ್ಕಂಥದ್ದನ್ನೇ ಅವ್ರು ನುಡಿತಾರೆ. ಅವರು ಸ್ವತಃ ಜೋಡಣೆಯನ್ನು ಮಾಡ್ಕೊಂಡು ಯಾವುದೇ ಗುರುಗಳು ಹೇಳಿದ್ರು ಅಂತ ಹೇಳೋದು ಅದೆಲ್ಲ ತಪ್ಪು ಸಂದೇಶ. ನಾನು ಒಬ್ಬ ಭಕ್ತನಾಗಿ ಭಾಳ ಹತ್ತಿರದಿಂದ ನೋಡಿರ್ತಕ್ಕಂಥ ಸನ್ನಿವೇಶಗಳನ್ನು ನೋಡಿದರೆ ಅದು 100ಕ್ಕೆ 100 ಕಾರ್ಣಿಕ ಗೊರವಜ್ಜನವರು ಭಾಳ ಭಕ್ತಿ ಭಾವದಿಂದ ಶ್ರೀ ಮೈಲಾರಲಿಂಗೇಶ್ವರನ ಸೇವೆಯನ್ನು ಮಾಡ್ತಾಯಿದ್ದಾರೆ. ಸೊ ದೇವಸ್ಥಾನದಲ್ಲಿ ಪ್ರಾಧಿಕಾರ ಆಗಬೇಕು, ದೇವಸ್ಥಾನ ಅಭಿವೃದ್ಧಿ ಆಗಬೇಕು. ಇನ್ನೂ ಬಹಳ ಈ ಒಂದು ಕ್ಷೇತ್ರ ಪುಣ್ಯದ ಕ್ಷೇತ್ರ. ನಾವು ತಿರುಪತಿಯನ್ನು ನೋಡ್ತೀವಲ್ಲ, ಎರಡನೇ ತಿರುಪತಿ ಇದು ಆಗಬೇಕಂತಾರೆ. ಸೊ ಹಾಗಾಗಿ ಇಲ್ಲಿ ಪ್ರಾಧಿಕಾರ ಆಗಿ ಅಭಿವೃದ್ಧಿ ಆಗಲಿ, ಜನರಿಗೆ ಮೂಲಭೂತ ಸೌಕರ್ಯಗಳು ಇನ್ನೂ ಇಲ್ಲ ಇಲ್ಲಿ, ವ್ಯವಸ್ಥಿತವಾಗಿ ಬಂದಂಥ ಭಕ್ತರಿಗೆ ವ್ಯವಸ್ಥಿತವಾಗಿ ಸೌಕರ್ಯಗಳಿಲ್ಲ, ಅದು ಆಗಲಿ. ಶ್ರೀ ಮೈಲಾರಲಿಂಗೇಶ್ವರ ಆದಷ್ಟು ಬೇಗ ಕರುಣೆಯನ್ನು ತೋರಿಸಲಿ. ಪ್ರತಿ ತಿಂಗಳು ಇಂತಿಷ್ಟು ಪಗಾರ ಅಂತ ಸರ್ಕಾರದ ಅಥವಾ ದೇವಸ್ಥಾನದ ಪ್ರಾಧಿಕಾರದಿಂದ ಅದು ಇಲಾಖೆಯಿಂದ ಕೊಟ್ಟರೆ ಅವ್ರ ಜೀವನನ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಇವತ್ತು ಕಾರ್ಣಿಕ ಮಹತ್ವವನ್ನು ಇಟ್ಕೊಂಡು ಸುಮಾರು 15ರಿಂದ 20 ಲಕ್ಷ ಜನ ಮೈಲಾರದಲ್ಲಿ ಸೇರ್ತಾರೆ ನಿಜರೇ. ಆ ಕಾರ್ಣಿಕ goravajja ಎಲ್ಲದನಂತ ಹುಡುಕ್ಯಂತ ಬರ್ತಾರೆ ಭಕ್ತರು, ಕಾಣಂಗೇ ಇಲ್ಲ. ಹಾಗಾಗಿ ದೇವಸ್ಥಾನದೊಳಗೆ ಕಾರ್ಣಿಕ ಗೊರವಜ್ಜನವ್ರಿಗೆ ಕುಂದ್ರಲಿಕ್ಕೆ ಒಂದು ವ್ಯವಸ್ಥೆ ಆದ್ರೆ ಎಲ್ಲ ಭಕ್ತರು ನೋಡ್ತಾರೆ, ಓ ಇವರೇ ಕಾರ್ಣಿಕವನ್ನು ನುಡಿತಕ್ಕಂಥವ್ರು, ಇವ್ರನ್ನ ಕಾಣಿಸ್ಬೇಕು ಅಂತಕ್ಕಂಥದ್ದು. ಇಲ್ಲಾಂದ್ರೆ ಏನು ಮಾಡ್ತಾರೆ, ಯಾವುದೇ ಭಕ್ತರು ಎಲ್ಲ ದೂರದಿಂದ ಬಂದಿರ್ತಾರೆ, ನಾನೇ ಕಾರ್ಣಿಕ ಹೇಳ್ತಕ್ಕಂಥವನು ಅಂತಕ್ಕಂಥ ಭಾವನೆಗಳು ಬಂದ್ಬಿಡ್ತವೆ. ಅದು ಆಗಬಾರ್ದು. ಕಾರ್ಣಿಕ ಯಾವಾಗ ಮುಗೀತೋ ಮುಜರಾಯಿ ಇಲಾಖೆಯವರು ಅನೌನ್ಸನ್ನು ಮಾಡ್ತಾರೆ. ಅನೌನ್ಸನ್ನು ಮಾಡೋದ್ರ ಮೂಲಕ ಅಲ್ಲೇ ಭಕ್ತರ ಚರ್ಚೆ ಮಾಡ್ಲಿಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಈ ವರ್ಷ ಮಳೆ ಬೆಳೆ ಚೆನ್ನಾಗಾಗ್ತವೆ, ಈ ವರ್ಷ ರಾಜಕಾರಣಿಗಳ ಪರವಾಗಿ ಬಂದೈತಿ, ಈ ವರ್ಷ ಭಕ್ತರ ಪರವಾಗಿ ಬಂದಿದೆ.
ಈ ವರ್ಷ ಮಳೆ ಬೆಳೆ ಭಾಳ ಚೆನ್ನಾಗಿ ಆಗ್ತವೆ. ಈಗ ಒಂದು ವರ್ಷ ಕಾರ್ಣಿಕ ಏನಾದರೂ ಇಲ್ಲ, ಈ ವರ್ಷ ಮಳೆ ಬೆಳೆ ಕಡಿಮೆ ಆಗ್ಬೋದು. ಕಾರ್ಣಿಕ goravajja ಯಾವ ಕಡೆ ಬೀಳ್ತಾನಲ್ಲ ಕಾರ್ಣಿಕ ಹೇಳಿ ಆ ಕಡೆನೇ ಮಳೆ ಬೆಳೆ ಚೆನ್ನಾಗಿ ಆಗ್ತೈತಿ ಅನ್ನೋ ಭಾವ ಭಕ್ತಿಯಿಂದ ಮಾತಾಡ್ತಕ್ಕಂಥವ್ರು, ಹಿರಿಯರ ನಿಂದನ ಮಾತಾಡ್ಕೊಂತ ಬಂದಿರ್ತಾರೆ. ಸೊ ಅದನ್ನು ವಿಶ್ಲೇಷಣೆಯನ್ನು ಅಲ್ಲೇ ಕೊಟ್ಬಿಡ್ತಾರೆ ಜನ. ಕಾರ್ಣಿಕ ಮಂಡಿ ಮೇಲೇ ವಿಶ್ಲೇಷಣೆ ಕೊಡ್ತಾರೆ, ಯಜಮಾನ್ರುಗಳು ಕೊಡ್ತಾರೆ. ಮತ್ತು ಇಲಾಖೆಯ ಪರವಾಗಿ, ದೇವಸ್ಥಾನದ ಪರವಾಗಿ ಅಲ್ಲಿ ಧರ್ಮಾಧಿಕಾರಿ ವೆಂಕಪ್ಪಯ್ಯನವರು ಅಂತ ಇದ್ದಾರೆ. ಸೊ ಅವರು ಅದರ ಬಗ್ಗೆ ವಿಶ್ಲೇಷಣೆಯನ್ನು ಅನೇಕ ಮೀಡಿಯಾದವ್ರಿಗೆ ಕೊಡ್ತಾರೆ. ಮಹಿಮೆ ಅಪಾರವಾಗಿರ್ತಕ್ಕಂಥದ್ದು, ತಲೆತಲಾಂತರದಿಂದ ಬಂದಿರತಕ್ಕಂಥ ಒಂದು ಸೇವೆ ಕಾಯಕ ಇಂಥ ಪುಣ್ಯಕ್ಷೇತ್ರದಲ್ಲಿ ನಡೀತಕ್ಕಂಥದ್ದು ನಿಜವಾಗಿ ನಾವೆಲ್ಲ ಭಾಗ್ಯವಂತರು ಅಂತ ನಾವು ಭಾವಿಸ್ಕೊಳ್ತೀವಿ ಸರ್, ನಾನೊಬ್ಬ ಭಕ್ತನಾಗಿ.